Hi hello ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸಮ್ಮರು ತುಂಬ ಬಿಸಿಲಿರೋದ್ರಿಂದ ಯಾವ ಥರ ನಾವು ನೀರು ಕುಡಿದ್ರು ಜ್ಯೂಸ್ ಕುಡಿದ್ರು ನಮಗೆ ಸಮಾಧಾನನೇ ಆಗಲ್ಲ. ಹಾಗೆಯೇ ನಾನು ಇವತ್ತು ಸ್ವಲ್ಪ ದಾಳಿಂಬೆ ಮತ್ತು ಕ್ಯಾರೆಟು ಬೀಟ್ರೇಟು ಮೂರನ್ನು ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ರಕ್ತ ಸ್ವಲ್ಪ ಕಮ್ಮಿ ಇದ್ದರೆ ಈ ರೀತಿ ಮಾಡ್ಕೊ ಕುಡಿದ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತಾ ಇದನ್ನು ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಕಪ್ಪು ದಾಳಿಂಬೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಕ್ಯಾರೆಟು, ಒಂದು ಅರ್ಧ ಅಷ್ಟು ಬೀಟ್ರೇಟನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು 3 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇದರಲ್ಲೇನು ಕ್ಯಾರೆಟು ಬೀಟ್ರೇಟು ಮತ್ತು ದಾಳಿಂಬೆ ಏನೂ ಅಳತೆ ಪ್ರಮಾಣ ಇಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕೂಡ ಹಾಕಿ ಮಾಡ್ಕೋಬೋದು. ಏಕೆಂದರೆ ಇದು ಎಲ್ಲ ಹೆಲ್ದಿ ಫುಡ್ಡು, ಇದು ಹಸಿ ಪದಾರ್ಥನೇ ತಿನ್ಬೋದು. ಹಾಗಾಗಿ ನಾನು ಇದನ್ನು ಜ್ಯೂಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಜ್ಯೂಸು ತುಂಬಾ ಚೆನ್ನಾಗಿದೆ. ನೀವು ಈ ರೀತಿ ಮನೇಲಿ ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ನಾನು ಒಂದು 4 ಕಪ್ ಆಗೋಷ್ಟು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ಒಂದೇ ಸಲ ನೀರು ಹಾಕಂದರೆ ಮಿಕ್ಸಿಯಿಂದ ಆರ್ಬಿಡುತ್ತೆ, ಅದಕ್ಕಾಗಿ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ಅದನ್ನು ಪೂರ್ತಿಯಾಗಿ ಸೋರಿಸ್ಕೊತಾ ಇದ್ದೀನಿ. ಇದರಲ್ಲಿ ಸೋರ್ಸೋಂಥದ್ದು ಏನಿಲ್ಲ, ಆದರೆ ದಾಳಿಂಬಿದು ಬೀಜ ಇರುತ್ತಲ್ವ, ಅದು ಸ್ವಲ್ಪ ಸಿಪ್ಪೆ ಸಿಪ್ಪೆ ಥರ ಬಾಯಿಗೆ ಸಿಗುತ್ತೆ, ಅದಕ್ಕಾಗಿ ನಾನು ಇದನ್ನು ಸೋರಿಸ್ಕೊತಾ ಇದ್ದೀನಿ. ಹೆಲ್ದಿ ಜ್ಯೂಸು ಎಲ್ಲರೂ ಕೂಡ ಮಾಡ್ಬೋದು, ನೀವು ಕೂಡ ಮನೇಲಿ ಮಾಡಿ. ಇವಾಗ ನೋಡ್ತಾ ಇರ್ಬೋದಲ್ವಾ, ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ರಕ್ತದ ಒತ್ತಡ ಇರೋರು ಈ ರೀತಿ ಕ್ಯಾರೆಟು ಬೀಟ್ರೇಟು ದಾಳಿಂಬಿನ ಒಂದು ದಿನಕ್ಕೆ ಒಂದೊಂದು ಲೋಟ ಜ್ಯೂಸ್ ಆದರೂ ಮಾಡ್ಕೊ ಕುಡಿದ್ರೆ ತುಂಬಾ ನಿಮ್ಗೆ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ನೋಡ್ತಾ ಇರೋರಿಗೆಲ್ಲರಿಗೂ ತಪ್ಪದನ್ನೇ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕುಡಿದು ಕೂಡ ತೋರಿಸ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿದೆ ಹೆಲ್ದಿ ಜ್ಯೂಸು. ಈ ರೀತಿ ಮಾಡ್ಕೊಳ್ಳಿ, ಈಗ ತುಂಬ ಸಮ್ಮರ್ ಇರೋದ್ರಿಂದ ಈ ರೀತಿ ಮಾಡಿ ಕುಡೀರಿ ಅಂತ ಹೇಳ್ತಾ ನಾನು ಕೂಡ ಮಾಡಿ ಕುಡಿತಾ ಇದ್ದೀನಿ.
Thank you.